High Voltage present. So most welcome, happy new year. Jan 2026 ಅಲ್ಲಿ ಇದೀವಿ ಅಂಡ್ ಅ ಸಕ್ಸಸ್ಫುಲ್ ಸಿನಿಮಾ ಮಾರ್ಕ್ನ ಕೊಟ್ಟಿದ್ದೀರಿ. Congratulations for that. Congratulations for Mark success. Yes sir. So celebration ಎಲ್ಲೆಲ್ಲೂ ನಡೀತಾ ಇದೆ ನಿಮ್ಮ ಫ್ಯಾನ್ಸ್ಗಳ ಬಗ್ಗೆ. ಇವಾಗ ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ತಾಯವ್ವ ಸಿನಿಮಾದಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ, ತಾಯಿಯ ಆಶೀರ್ವಾದದಿಂದ ಅಂಡ್ ಮಾರ್ಕ್ನ ಮುಖಾಂತರ ಇವತ್ತು ಒಂದು ದೊಡ್ಡ ಮಾರ್ಕ್ನ ಮಾಡಿದ್ದೀರಾ. ಸೊ ಹೇಗೆ ಅನಿಸ್ತು ಈ ಒಂದು ಜರ್ನಿ?
ನಾನು ಹೇಗಿದ್ದೀರಿ? ನಾನು ಏನು ಮಾತಾಡಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ಮಾತಿಗೆ ಫಸ್ಟು ಫೌಂಡೇಶನ್ ಕೊಡೋದೇ ನನ್ನ ಸ್ನೇಹಿತ ಎ.ಪಿ. ಅರ್ಜುನ್. ಅಲ್ಲಿಂದನೇ ಪ್ರಾರಂಭ ಮಾಡ್ತೀನಿ. ನೀವೊಂದು ಮಾತು ಹೇಳಿದ್ರಿ, ಗಂಡ ಬಾಯ್ ಫ್ರೆಂಡ್ನ ಶೂಟ್ ಮಾಡ್ತಾನ, ಅವ್ರ ಗಂಡನ್ ಶೂಟ್ ಮಾಡ್ತಾರ, ಬಾಯ್ ಫ್ರೆಂಡ್ನ ಶೂಟ್ ಮಾಡ್ತಾರ. ನಾನ್ ಕೇಳೋದು ಅದು ಇದ್ರಲ್ಲಿ ಅವ್ರಿಬ್ರಲ್ಲಿ ಗಂಡ ಇದ್ದಾನೆ ಅನ್ನೋ ಗ್ಯಾರಂಟಿ ಇದೆಯಾ? ಡೌಟ್ ಇದೆಯೇ? ಅಲ್ಲಪ್ಪ, ಅವರಿಬ್ರು ಗಂಡ ಇಲ್ದಲ್ಲೇ ಇರ್ಬೋದಲ್ಲ. ಹಸ್ಬೆಂಡ್ I love you ಅಂದ್ರು, ಇವ್ರು ಕೂಡ ಯಾರ ಹಸ್ಬೆಂಡ್ ಅಂತ ಹೇಳಿಲ್ಲ. ಅದ್ರ ಬಗ್ಗೆ ಡೌಟ್ ಇದೆ. ಈಗ ಪ್ರವೀಣ್ ಆಗ್ಲಿ, ನಮ್ಮ ಸೂರಜ್, ಇವ್ರು ಹೇಳ್ಬೇಕು. ಪ್ರಶ್ನೆಗೆ ಮೀನಿಂಗ್ ಇದೆ ಅಲ್ವಾ?
ಇಲ್ಲ ಸರ್, ನಾನು ಮತ್ತೆ ಕೇಳ್ತೀನಿ ನಿಮ್ಗೆ ಆ ಪ್ರಶ್ನೆನ.
I wish the team all the best. And
ಖಂಡಿತ ಫೋಟೋನ ತಗೊಳ್ಬೋದು ಸ್ವಲ್ಪ ಹೊತ್ತಲ್ಲಿ.
ಏನೋ ಬಂದ್ಬಿಟ್ಟಿದ್ದಾರೆ ಬಿಡಿ ಪಾಪ, ಅಲ್ಲಿ ಕರಿ. Come sir. Sir.
No, no problem. ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿದ್ದು ನನಗೆ ತುಂಬಾ ವರ್ಷಗಳ ನಂತರ ನಮ್ಮ ಕುಮಾರ್ ಬಂಗಾರಪ್ಪ ಸರ್ನ ಮೀಟ್ ಮಾಡಿದ್ವಿ. Sir, it's an honour to see you all the time. ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ ಹೇಳ್ತಾ, ಹರಿಕೃಷ್ಣ, ಮೊದಲನೇದಾಗಿ ನನ್ನ ಕರಿಯರಲ್ಲಿ ಕೊಟ್ಟಂತ ಬಹಳ ಅತ್ಯುತ್ತಮ ಹಾಡುಗಳಿಗೆ thank you so much. ಇವತ್ತಿಗೂ ಒಂದು ಹಾಡು ಹಿಟ್ಟಾಗಿದೆ, ನಾನು ನಡ್ಕೊಂಡು ಹೋಗಿ ಅಂತಂದ್ರೆ ನಿಮ್ಮ ಹಾಡೆ ಜಂಗಲ್ ಮೇ ಸಿಂಗಲ್ ಶೇರ್, ಅದು ಇವತ್ತಿಗೂ ನಾನು ಮರೆಯಲ್ಲ. Thank you Hari, and to all every producer, Suresh ಗೌಡ್ರೆ, all the best. Shashank, ಆದಷ್ಟು ಬೇಗ ಒಂದು ಒಳ್ಳೆ ಕತೆ ಬರೀರಿ, ಸೇರೋಣ ಮತ್ತೆ. Praveen, I wish you all the best. Suraj, I wish you all the best. Sharanya ಅವರ, I wish you all the best. ಹಾಗೆ ಇಡೀ ತಂಡಕ್ಕೆ, because ಒಂದು ಈ ಟೈಟಲ್ ಲಾಂಚಿಂಗ್ ನೀವೇನು ಶೂಟ್ ಮಾಡಿದ್ರಿ, I think it is come out extremely well. And Shivu, ಇವ್ರು ಹೇಳ್ತಾ ಇದ್ರು ನೀವು ನಮ್ಮನೇಲೆ ಸಿಕ್ಕಿದ್ದು ಅಂತ. ನಮ್ಮನೇಲಿ ನಾನು ಸಿಕ್ಕಿದ್ದೆ ಅಲ್ವಾ? ಕರೆಕ್ಟಾ ಸರ್? ಸಿಗೋದು ನಮ್ಮನೇಲಂತೆ, ಕೊಲಾಬರೇಟ್ ಇವ್ರು ಆಗೋದಂತೆ. ಹಾಗೆ ನೋಡೋಣ, ಇದರಲ್ಲಿ ಪರ್ಸೆಂಟೇಜ್ ಬರ್ಬೇಕಾಗತ್ತೆ ನಮಗೆ. ಇಲ್ಲಿ ನೋಡಿ, ಇವ್ರು ಬಂದಿದ್ದು ವಿನಯ್ ರಾಜ್ಕುಮಾರ್ ಒಟ್ಟಿಗೆ ನನ್ನ ಮನೆಗೆ ಸಿಕ್ಕಿದ್ದು ಇವರು. ವಿನಯ್ ಇಲ್ಲ, ನಾವು ಇಲ್ಲ. ಶಿವು, ಇಲ್ಲಿ ಸೇರಿರೋ ಎಲ್ಲರಿಗೂ love you all, thank you. ಕರ್ಸೋದಕ್ಕೆ thank you. ಹಾಗೇನೆ ಎಲ್ಲ ಹೊಸೊಬ್ರು ಬಂದು ನೀವು ಸ್ಫೂರ್ತಿ ಅಥವಾ ಎನ್ಕರೇಜ್ಮೆಂಟ್ ಅಂತ ತಾವೇನು ಹೇಳ್ತೀರಿ sir? I think it is nothing. We have to make time because ultimately ಇದೊಂದು ಕನ್ನಡ ಸಿನಿಮಾ. ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದ್ರೆ ನಾವು ಹೊಸೊಬ್ರದ ಆಗಿರ್ಬೇಕಾದ್ರೆ ನಮ್ಮ ಹಿರಿಯರು ಇದು ನಮಗೆ ಮಾಡ್ಕೊಂಡ್ ಬಂದಿದ್ರು. ಇದು ನಾವಿಲ್ಲಿ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಸಿನಿಮಾ ಒಳ್ಳೇದಾಗ್ಲಿ ಅಲ್ಟಿಮೇಟ್ಲಿ ಅಂತ ಹೇಳ್ತಾ, all of you take care, thank you, love you all. Urgent ಇಲ್ಲಿಂದ ನಾನು ಇನ್ನೊಂದು ಪ್ರೋಗ್ರಾಮ್ ಬಹಳ ದೂರದಿಂದ ಹೊರಡಬೇಕು ನಾನು. So take leave sir. Thank you so much ಎಲ್ಲರಿಗೂ. Take care, take care, love you all.
Sir, quickly one photo ತಗೊಳ್ತಾ ಇದ್ದೀನಿ. One photo with the film team and also ನಮ್ಮ ಆರ್ಗನೈಸರ್ಸ್ ರಾಜ್.